ಬೆಂಗಳೂರಿನ ಜಿಗಿ ಜಿಗಿ ಟ್ರಾಫಿಕ್ ಹಾಗೂ ಬಿಸ್ನೆಸ್ ಲೈಫ್ನಲ್ಲಿ ವೀಕೆಂಡ್ ಬಂದರೆ ಪಾರ್ಟಿ ಎಂದು ಕಾಲ ಕಳೆಯುವವರೇ ಹೆಚ್ಚು ಹಾಗೂ ಮೋಜು ಮಸ್ತಿ ಮಾಡುವವರ ಗುಂಪು ಬೇರೆಯದ್ದೇ. ಇಲ್ಲೊಬ್ಬ ಉತ್ಸಾಹಿ ಯುವಕ ತಮ್ಮದೇ ಆದ ತಂಡವನ್ನ ಕಟ್ಟಿಕೊಂಡು ಅದಕ್ಕೆ ಕರ್ನಾಟಕ ಟ್ರೈಬಲ್ ರೈಡರ್ ಎಂಬ ಹೆಸರಿಟ್ಟು ಬೆಂಗಳೂರಿನಿಂದ ಮೇಕೆದಾಟಿಗೆ ಬೈಕ್ ರ್ಯಾಲಿ ಏರ್ಪಡಿಸಿದ್ದು ಹಾಗೂ ಮೇಕೆದಾಟಿನಲ್ಲಿ ತಮ್ಮ ತಂಡದ ಬಲವರ್ಧನೆಗೆ ಹಾಗೂ ಮುಂಬರುವ ರೈಡ್ ಮತ್ತು ತಂಡದ ಕಾರ್ಯವೈಖರಿ ಬಗ್ಗೆ ಚರ್ಚೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಬೈಕ್ ರೈಡರ್ಗಳು ಭಾಗಿಯಾಗಿದ್ದು, ಮಹಿಳಾ ಬೈಕ್ ರೈಡರ್ಗಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಹಾಗೂ ಕರ್ನಾಟಕ ಟ್ರೈಬಲ್ ರೈಡರ್ಸ್ನ ಸಂಸ್ಥಾಪನಾ ಅಧ್ಯಕ್ಷರಾದ ಶ್ರೀ ಅನಿಲ್ ರವರು ನಮ್ಮ ಸಂಚಾರಿ ಸತ್ಯದೊಂದಿಗೆ ಮಾತನಾಡಿ ತಮ್ಮ ತಂಡದ ಹಾಗೂ ತಂಡದ ಕಾರ್ಯವೈಖರಿ ಬಗ್ಗೆ ತಿಳಿಸಿದರು. ಹಾಗೂ ಸಂಘದ ಅಡ್ಮಿನ್ಗಳಾದ Rajesh M, Venkatesh G, V Nataraj, Nagendra Shetty, Satish Gowda ಸಾಥ್ ನೀಡಿದರು. ಹಾಗೂ ಈ ತಂಡದ ಬೆನ್ನೆಲುಬು ಆಗಿರುವ ಎಲ್ಲ ರೈಡ್ಗಳಲ್ಲೂ ಯಾವುದೇ ವಾಹನಗಳಿಗೆ ತೊಂದರೆಯಾಗದಂತೆ ರೈಡ್ನಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕ್ಷಣ ಮಾತ್ರದಲ್ಲಿ ಈ ತಂಡದ ವಾಹನಗಳನ್ನು ಸರಿಪಡಿಸುವ ಡಾಕ್ಟರೇ ಎನ್ನಲಾದ ಮೆಕ್ಯಾನಿಕ್ ಅಭಿಕುಟ್ಟಿಯವರ ಶ್ರಮಕ್ಕೆ ಕರ್ನಾಟಕ ಟ್ರೈಬಲ್ ರೈಡರ್ಸ್ನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಹಾಗೂ ತಂಡದವರು ಪ್ರಶಂಸೆ ವ್ಯಕ್ತಪಡಿಸಿದರು. ಸುದ್ದಿ ರಘುದುರ್ಗಪ್ಪ, ಸಂಚಾರಿ ಸತ್ಯ, ಬೆಂಗಳೂರು.
Karnataka tribal riders ಇದು ಪ್ರಾರಂಭ ಆಗಿ ಜಸ್ಟ್ ಒಂದು ತಿಂಗಳಾಯಿತು. ಒಂದು ತಿಂಗಳಿಗೆ ನಮ್ಮಲ್ಲಿ ಅರವತ್ತು ಜನ ಮೆಂಬರ್ಸ್ ಆಗಿ ಒಂದು ಮೂವತ್ತು ಜನ ರೈಡ್ ಹೊರಟಿದ್ದೀವಿ. ಇದು ನಮ್ಮ ಎರಡನೇ ರೈಡು. ಮೊದಲನೇದು ಬ್ರದರ್ಹುಡ್ ರೈಡು ಅಂದ್ಬಿಟ್ಟು ನೆಲಮಂಗ್ಲಕ್ಕೆ ಹೋಗಿದ್ದು. ಈಗ ಎರಡನೇ ರೈಡು ಇಲ್ಲಿ ನೈಸ್ ರೋಡ್ ಜಂಕ್ಷನಿಂದ ಮೇಕೆದಾಟಿಗೆ ಪ್ರಯಾಣ ಮಾಡ್ತಾ ಇದ್ದೀವಿ. ಹೀಗೆ ಮುಂದೆ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗಿ, ಹಾಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕ್ಲಬ್ಬಲ್ಲಿ ಮೆಂಬರ್ಸ್ ಆಗಿ ಇದು ಮಾಧ್ಯಮದಲ್ಲಿ ಪ್ರಕಟವಾದ ಮೇಲೆ ಇನ್ನೂ ಎಷ್ಟೊಂದು ಜನ ಸೇರ್ಪ ಸೇರ್ಪಡೆ ಕೊಂಡ್ತಾರೆ ಹಾಗೂ ಇನ್ನು ಮುಂದೆ ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಇಲ್ಲಿ ಟ್ರೈಬಲ್ ಅಂತ ಏನಕ್ಕೆ ಹೆಸರಿಟ್ಟು ಅಂದರೆ, ಇಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಲಿಂಗಾಯತರು ಇದ್ದಾರೆ, ಬ್ರಾಹ್ಮಣ್ಸ್ ಇದ್ದಾರೆ, ಗೌಡ್ರು ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಮುಸ್ಲಿಮ್ ಇದ್ದಾರೆ. ಟ್ರೈಬಲ್ ಅಂದರೆ ಒಂದು ಕಾಡು ಮನುಷ್ಯರುಗಳ ಗತ್ತು. ಗತ್ತು ಅಂದರೆ ಇಲ್ಲಿ ಯಾವುದಕ್ಕೂ ಜಾತಿ ಭೇದ ಭಾವ ಇಲ್ಲ. ಅದಕ್ಕೋಸ್ಕರ ನಾವಿದು ಕರ್ನಾಟಕ ಟ್ರೈಬಲ್ ರೈಡರ್ಸ್ ಅಂದ್ಬಿಟ್ಟು ಹೆಸರಿಟ್ಟಿದ್ದೀವಿ. ಹಾಗೆ ಹಾಯ್ ಎವ್ರಿಬಡಿ, ಕರ್ನಾಟಕ ಟ್ರೈಬಲ್ ರೈಡರ್ಸ್ಗೆ.
ನಾವು ಇದು ರೈಡ್ ಮಾಡ್ತಾ ಇರೋದು ಬಂದ್ಬಿಟ್ಟು ಒಂದು ಕಾಸ್ಗೋಸ್ಕರ. ನಾವು ಓನ್ಲಿ ಫಾರ್ ಒಂದು ರೈಡ್ ಹೋಗೋದು, ರೈಡ್ ಮಜಾ ಮಾಡೋದೋಸ್ಕರ ಅಲ್ಲ. ಇದು ಫಸ್ಟ್ ಸ್ಟಾರ್ಟಿಂಗು. ಇವತ್ತು ರೈಡ್ ಫಸ್ಟ್ ರೈಡ್ ಮಾಡ್ತೀವಿ. ನೆಕ್ಸ್ಟ್ ರೈಡ್ಸ್ ಎಲ್ಲ ಒಂದು ಕಾಸ್ ಇಟ್ಕೊಂಡೇ ಮಾಡ್ತೀವಿ. ಯಾರು ಜನಿಗೆ ಇದಾಗಬೇಕು, ರೈಡ್ ಬಗ್ಗೆ ಗೊತ್ತಾಗಬೇಕು, ರೈಡ್ ಅಂದರೆ ಏನು, ಮತ್ತು ನಾವು ಇವಾಗ ರೋಡಲ್ಲಿ ಆಕ್ಸಿಡೆಂಟ್ಸ್ಗಳಾಗುತ್ತೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡೋದಕ್ಕಾದ್ರೂ ನಮ್ಮ ಕಡೆಯಿಂದ ಏನಾಗುತ್ತೋ ಆ ಹೆಲ್ಪ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋದಕ್ಕೆ ಕರ್ನಾಟಕ ಎಸ್, ಎಲ್ಲ ಸೇಫ್ಟಿ ಮೆಜರ್ಸು ಇದೆ ಸರ್ ನಮ್ಮ ಹತ್ರ.
ನೀವು ಸೇಫ್ಟಿ ಬಗ್ಗೆ ಏನು ಪ್ರಿಕಾಷನ್ ತೊಗೊಂಡಿದ್ದೀರಾ ಸರ್? ಓಕೆ.
ಲೈಸೆನ್ಸ್ ಇರುತ್ತೆ, then ಅವ್ರದ್ದು ಲೈ ಇನ್ಶೂರೆನ್ಸ್ ಕಾಪಿ ನೋಡಿರ್ತೀವಿ, ಮತ್ತು ಅವ್ರಿಗೆ ಬೇಕಾದ ಮೇ ಮೇಸಿ ಪ್ರೆಷರು, ಜಾಕೆಟ್ಸು, ಶೂಸು ಇದನ್ನೆಲ್ಲ ಇದಿಟ್ಕೊಂಡಿದ್ದೀವಿ. ಇದು ಫಸ್ಟ್ ರೈಡ್ ಆಗಿಂದ ಸ್ವಲ್ಪ ಜನ ಹಾಕಿಲ್ಲ. ನೆಕ್ಸ್ಟ್ ರೈಡಿಗೆ ಡೆಫಿನೆಟ್ ಆಗಿ ಅವರೆಲ್ಲ ಇದಾಗ್ಬಿಟ್ಟು ಬರ್ತಾರೆ. ಒನ್ ಮೋರ್ ಕಾಸ್, ನನ್ನ ಪ್ರಕಾರವಾಗಿ ನಾವು ಇದು ರೈಡ್ ಮಾಡ್ತಾ ಇರೋದು ಓನ್ಲಿ because of the ಪೀಪಲ್ಗೆ awareness ಮೂಡಿಸೋದಕ್ಕೆ. This A ride. ಇವತ್ತು ಏನು ಅವೇರ್ನೆಸ್ ಇಲ್ಲ. ನೆಕ್ಸ್ಟ್ ರೈಡರ್ಸಲ್ಲಿ ನಾವು ಡೆಫಿನೆಟ್ ಆಗಿ ಒಂದಲ್ಲ ಒಂದು ಕಾಸ್ ಇಟ್ಕೊಂಡೇ ನಾವು ರೈಡ್ನ ಕಂಟಿನ್ಯೂ.
ಎಲ್ಲರಿಗೂ ಶುಭೋದಯ. ಏನು ಕೆ ಟಿ ಆರ್ ಅಂತ ಮಾಡಿ ಎರಡನೇ ಬೈಕ್ ರೈಡ್ಗೆ ಹೊರಡ್ತಾ ಇದೀವಿ. ಮೊದಲನೇದು ಲಾಸ್ಟ್ ಟೈಮ್ ನಮಸ್ತೆ ಬೆಂಗಳೂರು ಟ್ವೆಂಟಿ ಫೈವ್ ಡೇಸ್ ಆಗಿತ್ತು ಅನ್ಕೊಂತೀನಿ. ಅವಾಗ ಬರೀ ಒಂದು ಇಪ್ಪತ್ತೈದು ಜನ ಹೋಗಿದ್ದು, ಇವಾಗ ಅದ್ರ ಡಬಲ್ ಆಗ್ತಾ ಇದೆ. ಸಂತೋಷ ಆಗ್ತಿದೆ. ಮತ್ತೆ ಏನು ನಾವು ಈ ಟ್ರಿಪ್ಪು ಹೋಗ್ತಾ ಇದೀವಿ ರೈಡ್ ಅಂತ ಆ, ಒಂದು ಹದಿನೈದು ದಿವಸದಿಂದ ಪ್ಲಾನ್ ಮಾಡ್ತಾ ಇದ್ರು. ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸ್ ಸಹ ಕೊಡ್ತಾ ಇದ್ರು. Clear full helmet, carry full documents, ಮತ್ತೆ ಬೈಕ್ನ ಒಳ್ಳೆ ಕಂಡೀಷನ್ ಇಟ್ಕೊಂಡಿರಿ ಅಂತ ನಮಗೆ ಅನಿಲ್ ಮತ್ತೆ ರಾಜೇಶ್ ಅವರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾನೆ ಬರ್ತಾ ಇದ್ರು ಡೈಲಿ. ಅದಕ್ಕೆ ಅದೇ ರೀತಿಯಾಗಿ ಎಲ್ಲರೂ ಸಹ ಬಂದಿದ್ದಾರೆ. ಮತ್ತೆ ನಮಗೆ ಇಲ್ಲಿ ವಿಶೇಷವಾಗಿ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಸಹ ಮಾಡಿದ್ದಾರೆ. ಮತ್ತೆ ಚೆನ್ನಾಗಿ ರೈಡ್ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇದು ಇದೇ ರೀತಿ ಮುಂದುವರಿತಾ ಇರಲಿ. ಒಂದು ಸ್ಟ್ರೆಸ್ಫುಲ್ ಜೀವನ ನಮ್ಮ ಬೆಂಗಳೂರು ಲೈಫಲ್ಲಿ ಎಲ್ಲರಿಗೂ. ಸಂಡೇ ವೀಕೆಂಡು ಅದೊಂಥರ ಜಾಲಿಯಾಗಿರ್ಲಿ, ಎಲ್ಲರಿಗೂ ಎಂಜಾಯ್ ಮಾಡ್ಕೊಂಡು ಟ್ರಿಪ್ ಹೋಗಿ ಬರೋಣ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಸ್ಟಾರ್ಟ್?
ಇವಾಗ ಪ್ರೆಸೆಂಟ್ ಇಲ್ಲಿಂದ ನಾಯಂಡಹಳ್ಳಿ ಜಂಕ್ಷನ್ ಕಡೆಯಿಂದ ಮೇಕೆದಾಟುವರೆಗೂ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ.
ಹ್ಞೂ.
ಮತ್ತೆ ಮೇಕೆದಾಟುವಿಂದ ವಾಪಸ್ ಇಲ್ಲಿಗೆ.
ಲೈಕ್ ಅವ್ರ ಕಾಸ್ ಏನು ಹೇಳಿದ್ರು ಅವರು, ಲೈಕ್ ಇದು ಎಂಜಾಯ್ ಮಾಡೋಕೆ ಹೋಗ್ತಿರ್ಬೋದು, but next as they said cause ತೊಗೊತೀವಿ. It's very good precautions, like safety measures ಎಲ್ಲ ತೊಗೊಂಡು ಒಂದು ಇದು ಸೆಟ್ ಮಾಡ್ದಂಗೆ ಆಗುತ್ತೆ. ಲೈಕ್ ಎಷ್ಟೊಂದು ಆಕ್ಸಿಡೆಂಟ್ಸ್ ನೋಡ್ಬೋದು ನಾವು. ಅದಕ್ಕೆಲ್ಲ ಒಂದು ಕಾಸ್ ಲೈಕ್ ಇದರಿಂದ ಮೀಡಿಯಾದಲ್ಲಿ ಎಲ್ಲ ಬಂದರೆ ಅವೇರ್ನೆಸ್ ಮೂಡ್ದಂಗೆ ಆಗುತ್ತೆ. ಸೊ ಇದು ನಮ್ಮ ಫಸ್ಟ್ ರೈಡ್ ಮುಂದೆ ನೋಡಿ.
ಕೆ ಟಿ ಆರ್ ಇಂದ ಮೇಕೆದಾಟು ಎಂಜಾಯ್ಮೆಂಟ್ ರೈಡ್ ಒಂದೇ ಅಲ್ಲ, ನಾವು ಒಂದು ಟೀಮ್ ಡಿಸ್ಕಷನ್ಗೋಸ್ಕರ ಹೋಗ್ತಾ ಇದ್ದೀವಿ. ಒಂದು ಟೀಮ್ ಬಾಂಡಿಂಗ್ ಬೆಳಿಬೇಕು ಫಸ್ಟ್ಲಿ. ಏನಾಗುತ್ತೆ, ನಾವು ಮೂವತ್ತು ಜನ ಐವತ್ತು ಜನ ಸೇರೋದ್ರಿಂದ ಡಿಫ್ರೆಂಟ್ ಮೈಂಡ್ ಸೆಟ್ಸ್ ಇರುತ್ತೆ, ಡಿಫ್ರೆಂಟ್ ಐಡಿಯಾಸ್ ಇರುತ್ತೆ. ಅದನ್ನೆಲ್ಲ ಒಟ್ಟಿಗೆ ಕೂಡಿಸಿ ಒಂದು ಕೂತು ಮಾತಾಡಿ ಒಂದು ಟೀಮ್ ಗೆಟ್ ಟುಗೆದರ್ ಥರ ಮಾಡಿ ಮುಂದೆ ಡಿಸಿಷನ್ಸ್ ತಗೋತೀವಿ. ನಮ್ಮ ಅಡ್ಮಿನ್ ಆದ ಅನಿಲ್ ಅವರು ಮತ್ತು ರಾಜೇಶ್ ಅವರು ಅದಕ್ಕೆ ಕಾಲ್ ತಗೋತಾರೆ. ನಾವೆಲ್ಲ ಸಪೋರ್ಟಿಂಗ್ ಆಗಿ ರೈಡ್ ಮಾಡಿ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಅಂಡ್ ನಮ್ಮ ಒಪಿನಿಯನ್ಸ್ ಆಗಲಿ, ನಮ್ಮ ರಿಕ್ವೈರ್ಮೆಂಟ್ಸ್ ಆಗಲಿ ಎಲ್ಲ ಹೇಳ್ತೀವಿ. We are going to enjoy. Jai K T R.
Jai K T R.